ಶ್ರೀ ಗುರು ಕುಮಾರೇಶ್ವರ ನಾಟ್ಯ ಸಂಘ ಹಾನಗಲ್ ಇವರಿಂದ ನಾಳೆ ದಿನಾಂಕ 20-06-2025 ಶುಕ್ರವಾರದಂದು ಸಾಯಂಕಾಲ 5:30 ಗಂಟೆಗೆ ಕುಷ್ಟಗಿ ನಗರದ ಬಸ್ ಸ್ಟ್ಯಾಂಡ್ ಹಿಂದುಗಡೆ ಕಾಡಾ ಅಧ್ಯಕ್ಷರಾದ ಹಸನ್ ಸಾಬ್ ದೋಟಿಹಾಳ್ ಇವರ ಜಾಗದಲ್ಲಿ ಭವ್ಯವಾದ ರಂಗಸಜ್ಜಿಕೆಯಲ್ಲಿ ಮುದ್ದುಕವಿ ಬಸವರಾಜ್ ಪಂಚಕಲ್ ವಿರಚಿತ ಗುಂಗು ಹಿಡಿಸ್ಯಾಳ ಗಂಗಿ ಎನ್ನುವ ಸುಂದರ ಸಾಮಾಜಿಕ ನಾಟಕ ಪ್ರದರ್ಶನಗೊಳ್ಳಲಿದೆ ಎಂದು ನಟರಾದ ಹಾಗೂ ಈ ನಾಟಕದ ನಿರ್ದೇಶಕರಾದ ಮುದ್ದುಕವಿ ಬಸವರಾಜ್ ಪಂಚಕಲ್ ಅವರು ಹೇಳಿದರು. ನಂತರ ಮಾತನಾಡಿದ ಅವರು, ನಮ್ಮ ನಾಟಕವನ್ನು ಎಲ್ಲರೂ ಕುಟುಂಬ ಸಮೇತರಾಗಿ ವೀಕ್ಷಿಸಬಹುದು ಎಂದು ಹೇಳಿದರು. ನಾಳೆ ನಡೆಯುವ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿ ಕಾಮಿಡಿ ಕಿಲಾಡಿಗಳ ಸೀಸನ್ 4ರ ವಿನ್ನರ್ ಹಾಗೂ ಚಲನಚಿತ್ರ ನಟರಾದ ಹರೀಶ್ ಹಿರಿಯೂರು ಇವರು ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಂಪನಿಯ ಮ್ಯಾನೇಜರ್ ಮಹಾದೇವಪ್ಪ ಹುಣಸಾಳ್, ಸಂಚಾಲಕರಾದ ಷಡಾಕ್ಷರಯ್ಯ ಹೂಗಾರ್, ರೀದಮ್ ಪ್ಯಾಡ್ ಮಾಸ್ಟರ್ ಕುಮಾರ್ ಕಲ್ಲೂರ್ ಹಾಗೂ ಕಲಾವಿದರಾದ ಪಂಚಕೋಟಿ, ವೀರೇಶ್ ಶಶಿಮಠದ್, ಕೃಷ್ಣಮೂರ್ತಿ ಸೇರಿದಂತೆ ಇತರರು ಇದ್ದರು. ಇದು GM News Kushtagi.
ಹಾಗಾಗಿ ಎಲ್ರಿಗೂ ನಮಸ್ಕಾರ. ನಾಳೆ ತಾರೀಕು 20-06-2025ರಂದು ನಾವು ಕುಷ್ಟಗಿ ನಗರದಲ್ಲಿ ಶ್ರೀ ಗುರು ಕುಮಾರೇಶ್ವರ ನಾಟ್ಯ ಸಂಘ ಹಾನಗಲ್ ಕಂಪನಿ ವತಿಯಿಂದ ಶ್ರೀಯುತ ಬಸವರಾಜ್ ಪಂಚಕಲ್ ಅವರಿಂದ ವಿರಚಿತವಾದ ಗುಂಗ್ ಹಿಡಿಸ್ಯಾಳ ಗಂಗಿ ಅನ್ನೋ ನಾಟಕನ ಪ್ರದರ್ಶನ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಅದಕ್ಕಾಗಿ ನಡೀತಕ್ಕಂಥ ಈ ಪತ್ರಿಕಾ ವರದಿಗಾರರ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದಿದ್ದೀರಿ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಕಂಪನಿ ಸುಮಾರು 83ನೇ ಇಸ್ವಿಯಲ್ಲಿ ಸ್ಥಾಪನೆ ಆಯಿತು. ಸುಮಾರು 43-44 ವರ್ಷದ ಇತಿಹಾಸ ಉಳ್ಳಂಥ ಇದೊಂದು ಕಂಪನಿ. ಕರ್ನಾಟಕದಾದ್ಯಂತ ಹಲವಾರು ಪ್ರದರ್ಶನಗಳನ್ನು ಹಲವಾರು ಊರುಗಳಲ್ಲಿ, ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಸಂಚರಿಸಿ ಸಾಕಷ್ಟು ಜನಪ್ರೀತಿಯನ್ನು ಪಡೆದಂಥ ಕಂಪನಿ. ಇದ್ರ ಬಗ್ಗೆ ಇತಿಹಾಸ ಹೇಳಬೇಕು ಅಂತಂದರೆ, ಕಲಬುರಗಿ ಮಹಾನಗರದಲ್ಲಿ ಸತತವಾಗಿ 13 ವರ್ಷಗಳ ಕಾಲ, 13 ವರ್ಷಕ್ಕಿಂತಲೂ ಹೆಚ್ಚು ಕಾಲ ನಿರಂತರವಾಗಿ ಸುಮಾರು 27 ಜನ ಕವಿಗಳು ಬರೆದಂಥ 80 ನಾಟಕಗಳನ್ನು 10,000 ಪ್ರಯೋಗಗಳಾಗಿ ಪ್ರಯೋಗಿಸಿದಂಥ ಕೀರ್ತಿ ಈ ಸಂಘಕ್ಕೆ ಸಲ್ಲುತ್ತೆ. ಈಗ ಅಲ್ಲಿಯ ಕಲಾ ಸೇವೆಯನ್ನು ಮುಗಿಸ್ಕೊಂಡು ಕರ್ನಾಟಕದ ವಿವಿಧ ಭಾಗಗಳಲ್ಲಿ ನಾಟಕ ಪ್ರದರ್ಶನ ಮಾಡಬೇಕು ಅಂತ ಸಂಸ್ಥೆ ಸಂಕಲ್ಪ ಮಾಡ್ಕೊಂಡು ಸಂಚಾರ ಮಾಡ್ತಾ ಇದೆ. ಅದರಲ್ಲಿಯೂ ಕೊಪ್ಪಳ ಜಿಲ್ಲೆ ಕಲಾವಿದರಿಗೆ ಅನ್ನ ಹಾಕ್ತಂಥ ತವರೂರು. ಯಾಕಂದರೆ ಕೊಪ್ಪಳ ಜಾತ್ರೆ ನಡೀತಿರ್ಬೇಕಾದ್ರೆ ವರ್ಷಕ್ಕೆ 4 ಕಂಪ್ನಿಗಳಿಗೆ ಅನ್ನ ಹಾಕ್ತಕ್ಕಂಥ ಕೊಪ್ಪಳ ನಗರ. ಆ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಈ ಕುಷ್ಟಗಿ ಆಗಿರ್ಬೋದು, ಇಳಕಲ್ ಗಡ ಆಗಿರ್ಬೋದು, ಗ್ರಾಮೀಣ ಪ್ರದೇಶವಾಗಿದ್ದರೂ ಕೂಡ ಕಲಾವಿದರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಊರುಗಳಿವೆಲ್ಲ. ಹೀಗಾಗಿ ಕುಷ್ಟಗಿಯನ್ನು ನಂಬಿಕೊಂಡು ನಾವು ಇಲ್ಲಿಗೆ ಬಂದಿದ್ದೀವಿ. ದಯವಿಟ್ಟು ತಾವು ಪತ್ರಿಕಾ ವರ್ಗದವರು ನಿಮಗಂತೂ ಗೊತ್ತಿದೆ ವೃತ್ತಿ ರಂಗಭೂಮಿ ಅವನತಿ ಅಂಚಿನಲ್ಲಿದೆ ಅಂತನ್ನೋದು. ಮತ್ತೆ ನಾನು ನಿಮಗೇನು ಪದೇ ಪದೇ ಹೇಳಬೇಕಾಗಿಲ್ಲ, ತಾವೆಲ್ಲರೂ ಅದನ್ನು ಮನಗಂಡಿದ್ರಿ, ಅಭ್ಯಾಸ ಮಾಡಿರ್ತೀರಿ, ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿರ್ತೀರಿ. ದಯವಿಟ್ಟು ತಾವು ಮನಸ್ಸು ಮಾಡಿದರೆ ಯಾಕೆ ಈ ವೃತ್ತಿ ರಂಗಭೂಮಿಗಿಂತ ಪರಿಸ್ಥಿತಿ ಬಂದಿದೆ ಅಂದರೆ, ಸುಮಾರು ಈಗ ಒಂದು 25-30 ವರ್ಷಗಳ ಹಿಂದೆ ಈ ಜೀವಂತ ಕಲೆಗೆ ನಾಟಕ ಪ್ರದರ್ಶನಕ್ಕೆ ಪೈಪೋಟಿಯಾಗಿ ಯಾವ ಮಾಧ್ಯಮಗಳು ಇರಲಿಲ್ಲ, ಸಿನಿಮಾ ಒಂದನ್ನು ಬಿಟ್ಟರೆ. ಸ್ವಲ್ಪ ದಿವಸ ಆದಮೇಲೆ TV ಬಂತು. TV ಬಂದ ತಕ್ಷಣವೇ ಮನೋರಂಜನೆ ಮನೆಗೆ ಬಂದ್ಬಿಡ್ತು. ಆವಾಗ ಹೆಣ್ಮಕ್ಳು ರಂಗಮಂದಿರದ ಕಡೆ ಬರೋದನ್ನು ಕಡಿಮೆ ಮಾಡಿ ರಂಗಮಂದಿರ ಸ್ವಲ್ಪ ಕುಂಠಿತಗೊಂಡು. ಅಷ್ಟೇ ಆಗಿದ್ರೆ ಎಷ್ಟೋ ನೆಮ್ಮದಿಯಿಂದ ಉಸಿರಾಡ್ತಾ ಇತ್ತು ರಂಗಭೂಮಿ. ಆದರೆ ಈಗ ಮನೋರಂಜನೆ ಅನ್ನೋದು ಮನೆಗಲ್ಲ, ಕೈಗೆ ಬಂದ್ಬಿಟ್ಟಿದೆ ಮೊಬೈಲ್ ಮೂಲಕ. ಮೊಬೈಲಲ್ಲೇ ನಿಮಿಷ ನಿಮಿಷಕ್ಕೂ ದೇಶ ವಿದೇಶಗಳಲ್ಲಿ ನಡೀತಕ್ಕಂಥ ಅನೇಕ ಪ್ರತಿಷ್ಠಿತ ಕಾರ್ಯಕ್ರಮಗಳನ್ನು ನೋಡ್ತಕ್ಕಂಥ ಅವಕಾಶ ಒದಗಿ ಬಂದಂಥ ಪ್ರೇಕ್ಷಕರನ್ನ ರಂಗಭೂಮಿ ಕಡೆ ಎಳೆತರೋದು ಅಂತಂದರೆ ತುಂಬ ಕಷ್ಟ ಆಗಿದೆ ಕಲಾವಿದರಿಗೆ. ಇಷ್ಟು ದಿನಗಳ ಕಾಲ ಒಂದು ಅಪವಾದ ಇತ್ತು, ವೃತ್ತಿ ರಂಗಭೂಮಿಯವರು ಅಶ್ಲೀಲ ಪ್ರದರ್ಶನ ಮಾಡ್ತಾರೆ, ಅಶ್ಲೀಲ ಡೈಲಾಗ್ಗಳನ್ನು ಮಾತಾಡ್ತಾರೆ, ಹೀಗಾಗಿ ಹೆಣ್ಮಕ್ಳು ರಂಗಮಂದಿರದ ಕಡೆ ಹೋಗೋದಿಲ್ಲ ಅಂತ. ದಯವಿಟ್ಟು ತಾವು ಪತ್ರಿಕಾ ವರದಿಗಾರರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ತಾವು ಒಂದು ದಿವಸ ನಾಟಕ ವೀಕ್ಷಣೆ ಮಾಡಿ. ನಾಟಕ ವೀಕ್ಷಣೆ ಮಾಡಿದಾಗ ನಾಟಕ ತಮಗೆ ಏನು ಅನಿಸುತ್ತೆ? ಯಾಕಂದರೆ ನಾವು ನಮ್ಮ ಬೆನ್ನು ಚಪ್ಪರಿಸಿಕೊಳ್ಳೋದು ದೊಡ್ಡಾಗದಲ್ಲ. ತಾವು ನಾಟಕ ವೀಕ್ಷಣೆ ಮಾಡಿ ನಾಟಕ ಪ್ರದರ್ಶನ ನೋಡಿದಾಗ ನಮ್ಮಲ್ಲಿ ಏನಾದರೂ ಹೆಣ್ಮಕ್ಳು ತಲೆ ತಗ್ಗಿಸಿ ನೋಡುವಂಥ ನಾಟಕ ಇದಾಗಿತ್ತು ಅಂದರೆ ನೀವು ನಮ್ಮ ಕಿವಿ ಹಿಂಡ್ಬೋದು. ನಿಮ್ಮ ಪತ್ರಿಕೆಯ ಮೂಲಕ ಆಗಿರ್ಬೋದು ಅಥವಾ ಒಳಗಡೆ ಬಂದು ಏನ್ರಿ ನೀವು ಎಷ್ಟು ದೊಡ್ಡ ದೊಡ್ಡದು ಮಾತಾಡಿದ್ರಿ, ಇಲ್ಲಿ ನೋಡಿದ್ರೆ ನಾಟಕ ಪ್ರದರ್ಶನ ಹೆಂಗಿದೆಯಲ್ಲ ಅಂತ ನೀವು ನಮ್ಗೆ ಚಾಟಿ ಬೀಸ್ಬೋದು. ನಮ್ಮಲ್ಲಿ ಏನಾದರೂ ನ್ಯೂನ್ಯತೆಗಳಾದರೆ ಅದಕ್ಕೆ ತಿದ್ದಿ ಹೇಳಲಿದ್ರೆ ನಾವು ಅದನ್ನು ತಿದ್ದುಕೊಳ್ಳೋಕೆ ತಯಾರಿದ್ದೀವಿ. ಅದಕ್ಕೆ ಇವತ್ತಿನ ವೃತ್ತಿ ರಂಗಭೂಮಿ ಅವನತಿ ಅಂಚಿನಲ್ಲಿರುವಾಗ ತಾವೆಲ್ಲರೂ ನಮಗೊಂದು ಲಿಫ್ಟ್ ಕೊಡಿ. ಯಾಕಂದರೆ ನಾವೆಷ್ಟೇ ಪ್ರಚಾರ ಮಾಡಿದ್ರು ಆ ಶಂಖದಿಂದ ಬಂದಾಗ ನೀರು ತೀರ್ಥ ಅಂತ ಹೇಳ್ತಾರಲ್ಲ, ತಾವು ಪತ್ರಿಕೆಯವರು ಚೆನ್ನಾಗಿದೆ ಅಂತ ಬರೆದ್ರೆ ಪತ್ರಿಕೆ ಮನೆ ಮನೆಗೂ ತಲುಪುತ್ತೆ. ಅದನ್ನು ಓದಿದಂಥ ಸರ್ವೇ ಸಹ ಎಲ್ಲ ಜನರು ಕೂಡ ರಂಗಮಂದಿರದ ಕಡೆ ಬರಲಿಕ್ಕೆ ಒಂದು ಅನುಕೂಲ ಆಗುತ್ತೆ. ದಯವಿಟ್ಟು ಒಂದು ಲಿಫ್ಟ್ ಕೊಡಿ ಅಂತ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾನು ಕುಮಾರೇಶ್ವರ ನಾಟ್ಯ ಸಂಘ ಹಾನಗಲ್ ಕಂಪನಿಯ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ತಮಗೇನಾದರೂ ಪ್ರಶ್ನೆ ಕೇಳೋದಿದ್ರೆ ಕೇಳ್ಬೋದು.
ತಾವು ಈ ನಾಟಕ ರಂಗದಲ್ಲಿ ನಡೆದು ಬಂದ ಹಾದಿಯ ಬಗ್ಗೆ ಒಂದು 2 ನಿಮಿಷ ವಿವರವಾಗಿ ಏನಾದರೂ ಹೇಳ್ಬೋದು ಸರ್.
ಸರ್, ನಾನು ಸುಮಾರು 48 ವರ್ಷದ ಹಿಂದಿಲಿಂದನೂ ವೃತ್ತಿರಂಗಭೂಮಿ ಕಲಾವಿದನಾಗಿ ಸೇವೆ ಮಾಡ್ತಾಯಿದ್ದೀನಿ. ಇದು ನನಗೆ ಬಯಸದೇ ಬಂದ ಭಾಗ್ಯ. ನಮ್ಮ ಮನೆಯಲ್ಲಿ ಯಾರೂ ಕಲಾವಿದರಿರಲಿಲ್ಲ, ಏನಿರಲಿಲ್ಲ. ಮನೆಯಲ್ಲಿ ಏನೋ ಒಂದು ಓದ್ತಾ ಇರಬೇಕಾದ್ರೆ ಮನೆಯಲ್ಲಿ ನಮ್ಮ ಹಿರಿಯರಿಗೂ ನಮಗೊಂದು ಸ್ವಲ್ಪ ಮನಸ್ತಾಪ ಆದಾಗ ಹಾದಿ ತಪ್ಪಿ ಬಂದಾಗ ನನಗೆ ಆಶ್ರಯ ಕೊಟ್ಟದ್ದು ನಾಟಕ ಕಂಪ್ನಿ. ನಾಟಕ ಕಂಪ್ನಿಗೆ ಬಂದಾಗ ಕಾಲೇಜಲ್ಲಿ ಓದ್ತಿರ್ಬೇಕಾದ್ರೆ ನನಗೊಂದು ಸ್ವಲ್ಪ ಸಾಹಿತ್ಯದ ಬಗ್ಗೆ ಹುಚ್ಚಿತ್ತು. ಆ ಸಾಹಿತ್ಯದ ಹುಚ್ಚೆ ನನಗೆ ಈ ರಂಗಭೂಮಿಗೆ ಎಳ್ಕೊಂಡು ಬಂತು. ಬಂದಾಗ ಸಿರಿವಾರದಲ್ಲಿ ಗುಡುಗುಂಟಿ ಗಂಗಯ್ಯ ಸ್ವಾಮಿಗಳ ಕಂಪ್ನಿ ಅಂತ ನಡೀತಾ ಇತ್ತು. ಅಲ್ಲಿಗೆ ನನ್ನ ಬರುವಿಕೆ ಆಯಿತು. ಬಂದಾಗ ಅಲ್ಲಿ ನಾನು ನಾಟಕ ಬರ್ಕೊಂಡಿದ್ದೆ. ಆ ಬರ್ಕೊಂಡಂಥ ನಾಟಕನ ಅವ್ರ ಎದುರಿಗೆ ಒಂದು ನಾಟಕ ಬರ್ದೀನಿ ಅಂತಿಪ್ಪ, ಓದು, ಅಷ್ಟು ಸಣ್ಣ ವಯಸ್ಸಲ್ಲಿ ಏನು ನಾಟಕ ಬರಿತೀನಿ ನೀನು ಅಂತ ಅನ್ನೋ ಲೆಕ್ಕಕ್ಕೆ ಅವರು ಒಂದು ನಾಟಕ ಓದಿಸಿದ್ರು. ಓದಿಸಿದಾಗ ಅಡ್ಡಿಲ್ಲ ಬರ್ದಿದ್ಯಾ, ಆದ್ರೆ ನಾಟಕ ಬರೆಯೋ ಪದ್ಧತಿ ಇಲ್ಲ, ನಾ ಬರೀತಕ್ಕಂಥ ರೀತಿ ಸರಿ ಇರಲಿಲ್ಲ. ಸಾಹಿತ್ಯದ ಬಳಕೆ, ಪದ ಬಳಕೆ ಅದು ಚೆನ್ನಾಗಿದ್ದರೂ ಕೂಡ ಮನೆ ಸೀನ್ ಮುಗಿದ ತಕ್ಷಣ ಮತ್ತೊಂದು ಮನೆ ಸೀನು ಆ ಥರ ಆದ್ರೆ ನಾಟಕದಲ್ಲಿ ಮಾಡೋಕ್ಕಾಗಲ್ಲ. ಮನೆ ಸೀನ್ ಮುಗಿದ್ಮೇಲೆ ಒಂದು ರಸ್ತಾ ಸೀನು ಅಥವಾ ಜಂಗಲ್ ಸೀನು, ಈ ಥರ ಪರ್ಯಾಯ ವ್ಯವಸ್ಥೆಗಳು ಬೇಕಾಗ್ತದೆ ಇದರಲ್ಲಿ.
ಹಾಂ ಸರ್.
ಇದು ಈ ಥರ ಅಲ್ಲ ನಾಟಕ ಬರೆಯೋದು ಅಂತ ಅಲ್ಲಿ ಹಿರಿಯ ಕಲಾವಿದರು ನನಗೆ ಮಾರ್ಗದರ್ಶನ ನೀಡಿದರು. ಅವಾಗ ಅಲ್ಲಿ ಹಿರಿಯ ಕಲಾವಿದರು ಯಾರಿದ್ರು ಅಂದ್ರೆ ನಮ್ಮ ಕುಕನೂರಿನ ಉಮೇಶ್ ಅವರಿದ್ದರು, ರೆಹಮಾನಮ್ಮವರು ಚಿರಂಜೀವಿ ಉಮೇಶ್ ಅವರಿದ್ದರು, ಆಮೇಲೆ ಕುಬೇರಪ್ಪ ಅಂತ ಇದ್ದರು, ಕಾರಲ್ಕುಂಟಿ ಬಸಣ್ಣ ಅಂತೇಳಿ ಇದೇ ನಿಮ್ಮ ಲಿಂಗಸೂರು ತಾಲೂಕದವರು ಕಾರಲ್ಕುಂಟಿಯವರು ಇದ್ದರು. ಅದು ಗುಡುಗುಂಟಿ ಗಂಗಯ್ಯ ಸ್ವಾಮಿಗಳದ್ದು ಗುರು ಅಮರೇಶ್ವರ ನಾಟ್ಯ ಸಂಘ ಗುಡುಗುಂಟಿ ಅಂತೇಳಿ ಇತ್ತು. ಆ ಕಂಪ್ನಿಯಲ್ಲಿ ಸೇವೆ ಮಾಡ್ತಾ ಬಂದಾಗ ಒಂದು ದಿವಸ ಒಬ್ಬ ಕಲಾವಿದ ಒಂದು ಪಾತ್ರ ಮಾಡೋಕೆ ಇರ್ಲಾರ್ದಂಗೆ ಆಯಿತು. ಚಿನ್ನದ ಗೊಂಬೆ ನಾಟಕದಲ್ಲಿ ಸೋಮಶೇಖರನ ಪಾತ್ರ ಅಂತ ಬರುತ್ತೆ.
ಹ್ಞೂ ಹ್ಞೂ
ಆ ಪಾತ್ರ ಮಾಡೋಕೆ ಯಾರು ಇರ್ಲಾರ್ದಂಗೆ ಆದಾಗ ಮಾಡ್ತೀಯ ಅಂತಮ್ಮ ಅಂದ್ರೆ ನನಗೆ ಮಾಡ್ತೀನಿ ಅಂತ ಹೇಳಿದೆ. ಸಕ್ಸಸ್ ಆಯಿತು. ಆವತ್ತಿನಿಂದ ಈ ನಮ್ಮ ವೃತ್ತಿ ರಂಗಭೂಮಿ ಪಯಣ ಚಾಲು ಆಯಿತು. ಆ ಚಾಲು ಆದದ್ದು ನನಗೆ ಅಲ್ಲಿ ಹಿರಿಯರು ಕೊಟ್ಟ ಮಾರ್ಗದರ್ಶನದಿಂದ ನಾಟಕ ಬರೀತಕ್ಕಂಥ ಒಂದು ಸದಾವಕಾಶ ಒದಗಿ ಬಂತು. ಸೂಕ್ತವಾಗಿ ಪದ್ಧತಿ ಪ್ರಕಾರ ಯಾವ ರೀತಿ ನಾಟಕ ಬರೀಬೇಕು ಅಂತ ಅನ್ನೋದಕ್ಕೆ ಆ ಹಿರಿಯ ಕಲಾವಿದರ ಜೊತೆಗೆ ಚರ್ಚೆ ಮಾಡಿ ಚರ್ಚೆ ಮಾಡಿ ಬರಿತಾ ಇದ್ದೆ. ಪಾತ್ರ ಮಾಡಬೇಕಾದ್ರೂ ಕೂಡ ಪಾತ್ರದಲ್ಲಿ ಏನಾದರೂ ತಪ್ಪುಗಳಾದರೆ ತಮ್ಮ ಇಲ್ಲಿ ಆಹಾಕಾರಗಳಿಗೆ ಭಾಳ ಬೆಲೆ ಇರುತ್ತೆ. ಹಣ್ಣು ಅನ್ನಬಾರ್ದು, ಹಣ್ಣು ಅನ್ಬೇಕು, ಹಾಲು ಅನ್ನಬಾರ್ದು, ಹಾಲು ಅನ್ಬೇಕು.
ಹಾಂ, ಹಾಲು ಅನ್ಬೇಕು.
ಅಣ್ಗಂಡ ಅಕ್ಷರ.
ಈ ರೀತಿ ಆಹಾಕಾರಗಳ ಬಗ್ಗೆ ಪರಿಜ್ಞಾನ ಎಲ್ಲ ಸಹ ಕಲಾವಿದರು ನನಗೆ ಮೂಡಿಸಿದರು. ಸರ್ವರೊಳಗೆ ಒಂದೊಂದು ಕಲ್ತು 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 ಹಲವಾರು ನಾಟಕಗಳು, ಸುಮಾರು 39 ನಾಟಕಗಳನ್ನು ಬರೆದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
39 ನಾಟಕಗಳಲ್ಲಿ ಒಂದು 20 ನಾಟಕ ಸ್ಟೇಜ್ ಆಗಿದ್ದಾವೆ. ಇನ್ನೂ 29 ನಾಟಕಗಳು ಸ್ವಲ್ಪ ಅದೇ ನನ್ನ ತಿಳುವಳಿಕೆಗೆ ಬರಲಾರ್ದಂಥ ವಯಸ್ಸಿನಲ್ಲಿ ಬರೆದಂಥ ನಾಟಕಗಳು ಸ್ವಲ್ಪ ಹಂಗೆ ಪೆಂಡಿಂಗ್ ಇಟ್ಟಿದ್ದೀನಿ. ಹಿಂಗೆ ವರ್ಷ ಒಂದು 3-4 ನಾಟಕ ಅಂತೂ ಬನಶಂಕರಿ ಜಾತ್ರೆಯಲ್ಲಿ ನನ್ನ ನಾಟಕ ಪ್ರದರ್ಶನಗೊಳ್ತಾನೆ ಇರ್ತಾರೆ. ನಮ್ಮ ಭಯ ಅವರು ಕೂಡ ನಮ್ಮ ನಾಟಕದಲ್ಲಿ ಪಾತ್ರ ಮಾಡಿದ್ದಾರೆ. ಈ ರೀತಿ ನಮ್ಮ ರಂಗಪಯಣ ಸಾಗಿ ಬಂತಾರೆ. ಹಲವಾರು ಕಂಪ್ನಿಗಳಲ್ಲಿ ಪಾತ್ರ ಮಾಡಿದ್ದೀನಿ. ಇದೇ ಗುರುಕುಮಾರೇಶ್ವರ ನಾಟ್ಯ ಸಂಘ ಹಾನಗಲ್ ಕಂಪ್ನಿಯಲ್ಲಿ ಮಹಿಳಾ ಮತ್ತು ಮಕ್ಕಳ ದೌರ್ಜನ್ಯ ಕುರಿತು ಒಂದು 10 ವರ್ಷದಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ನಾಟಕ ಅಕಾಡೆಮಿ ಎರಡೂ ಸೇರಿ ಮಹಿಳಾ ಮತ್ತು ಮಕ್ಕಳ ದೌರ್ಜನ್ಯ ಕುರಿತು ನಾಟಕ ಬರೆಸಿ ಜನಜಾಗೃತಿ ಮೂಡಿಸ್ಬೇಕು ಅಂತೇಳಿ ಹವ್ಯಾಸಿ ರಂಗಭೂಮಿಯಿಂದ ಒಂದು 23 ಜನ ಲೇಖಕರನ್ನ, ವೃತ್ತಿ ರಂಗಭೂಮಿಯಿಂದ ಒಂದು 10 ಜನ ಲೇಖಕರನ್ನ ಆಯ್ಕೆ ಮಾಡಿ ಕುವೆಂಪು ಅವರ ಜನ್ಮಸ್ಥಳ ಕುಪ್ಪಳ್ಳಿಯಲ್ಲಿ ನಾಟಕ ರಚನಾ ಶಿಬಿರದ ಕಮ್ಮಟ ಮಾಡಿ ಅಲ್ಲಿ ಮಹಿಳೆಯರ ಮೇಲೆ ಮತ್ತು ಮಕ್ಕಳ ಮೇಲೆ ನಡೀತಕ್ಕಂಥ ದೌರ್ಜನ್ಯಗಳು ನಿಲ್ಲಬೇಕಂದ್ರೆ ಏನು ಮಾಡಬೇಕು, ಅದಕ್ಕೆ ನೀವು ಲೇಖಕರಾಗಿ ನಾಟಕ ರೂಪದಲ್ಲಿ ಜನಗಳಿಗೆ ತಿಳ್ಕೊಳ್ಳೋಕೆ ಕೊಡ್ತಕ್ಕಂಥ ರೀತಿಯಲ್ಲಿ ನಾಟಕ ಬರೀರಿ ಅಂತಂದರು.
ಹಾಂ ಸರ್.
ವೃತ್ತಿ ರಂಗಭೂಮಿ 10 ಜನ ಕವಿಗಳು ಬಂದಿದ್ದರು. ಅದರಲ್ಲಿ 8 ಜನ ಮಾತ್ರ ಬರೆದ್ವಿ. ಆ 8 ಜನ ಬರೆದಂಥ ನಾಟಕದಲ್ಲಿ ನನ್ನ ನಾಟಕ, ನಾ ಬರೆದಂಥ ರಂಗನಾಯಕಿ ನಾಟಕ ಪ್ರಥಮ ಸ್ಥಾನ ಪಡೀತು.
ಹ್ಞೂ ಹ್ಞೂ ಹ್ಞೂ
ಒಟ್ಟು ಟೋಟಲ್ 27 ಜನ ನಾಟಕ ಬರೆದಿದ್ರು, ಹವ್ಯಾಸಿಯವರು ವೃತ್ತಿಯವರು ಸೇರಿ 27 ಜನರಲ್ಲಿ ಪ್ರಥಮ ಸ್ಥಾನ ಗಳಿಸಿದಂಥದ್ದು ನನ್ನ ನಾಟಕ. ಜೊತೆಗೆ ಸುರಪುರದ ಕನ್ನಡ ಸಾಹಿತ್ಯ ಪರಿಷತ್ತಿನವರು ನನ್ನ ಒಂದು ಕಲೆಯ ಸೇವೆಯನ್ನು ಗುರುತಿಸಿ ವರ್ಷದ ವ್ಯಕ್ತಿ ಅಂತೇಳಿ ಒಂದು 6-7 ವರ್ಷದಿಂದ ವರ್ಷದ ವ್ಯಕ್ತಿ ಅಂತ ಪ್ರಶಸ್ತಿ ಕೊಟ್ಟರು. ಬಳ್ಳಾರಿ ರಾಘವ ರಾಜ್ಯ ಪ್ರಶಸ್ತಿ ಆಗಿದೆ. ಆನಂತರ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಆಗಿದೆ. ಹಲವಾರು ಸಂಘ ಸಂಸ್ಥೆಗಳು ಕೊಟ್ಟಂಥ ಪ್ರಶಸ್ತಿಗಳು ಸಾಕಷ್ಟಿದೆ.
ಇವು
ಆದರೆ ನಮಗಿನ್ನೂ ರಾಜ್ಯ ಪ್ರಶಸ್ತಿ ಸಿಕ್ಕಿಲ್ಲ. ಆ ಪ್ರಶಸ್ತಿ ಸಿಗಲಿ ಅಂತ ಬೆನ್ನು ಹತ್ತಿದವನು ನಾನಲ್ಲ. ಯಾಕಂದರೆ ಅಲ್ಲಿ ಪ್ರಶಸ್ತಿ ಸಿಗಬೇಕಾದ್ರೆ ಏನು ಮಾಡಬೇಕು ಅಂತ ನಿಮಗೆಲ್ಲ ಗೊತ್ತಿದೆ. ಅದ್ರ ಬಗ್ಗೆ ಮಾತಾಡಿದರೆ ತಪ್ಪಾಗತ್ತೆ.
ಈ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಏನಾದ್ರು
ಬಹಿರಂಗವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ವೃತ್ತಿ ರಂಗಭೂಮಿ ಕಲಾವಿದರಿಗೆ 60 ವರ್ಷದ ನಂತರ 58 ವರ್ಷ ಆದ ನಂತರ ಒಂದು ಮಾಶಾಸನ ಅಂತ ಕೊಡ್ತಾರೆ 2000 ರೂಪಾಯಿ.
ಮಾಶಾಸನ
ಅದನ್ನು 2500 ಮಾಡಿದ್ದಾರೆ. 2000 ಅಂತ ಬರ್ತದೆ ರೀ.
3000 ಆಗೈತೆ ರೀ.
3000 ಆದದ್ದು ಸುಮ್ಮನೆ ಹೆಸರಿಗಾಗಿದ್ರಿ, ಇನ್ನೂ ಅದು ಇದಕ್ಕೆ ಬಂದಿಲ್ಲ.
ಆದೇಶ ಆದೇಶ
ಇಂಪ್ಲಿಮೆಂಟ್ ಆಗಿಲ್ಲ.
ಹ್ಞೂ,
ಇಲ್ಲ, ತಂಗಡಿಗೆ ಅವ್ರು ಹೇಳ್ಯಾರ ನೋಡ್ರಿ 3000.
ಅದು ಬರ್ತಾ ಇದ್ರಿ ಅದು. ಹ್ಞೂ, ತಂಗಡಿಗೆಯವ್ರು ಅನೌನ್ಸ್ ಮಾಡಿರಿ.
ಈಗ
ಅನೌನ್ಸ್ ಮಾಡಿದ್ದು ಇನ್ನೂ ಕಾರ್ಯಗತಕ್ಕೆ ಬಂದಿಲ್ಲ ರೀ ಅದು.
ಎಷ್ಟು ಜನ ಕಲಾವಿದರಿಗೆ ಆಗೈತೆ ರೀ ಹಂಗೆ?
ಬಂದಿಲ್ಲ ರೀ. ಓರಿ,
ಎಷ್ಟು ಜನ ಕಲಾವಿದರಿಗೆ ಮಾಶಾಸನ ಆಗೈತೆ ರೀ?
ನಿಮ್ಮ
ಇದು 58 ವರ್ಷ ದಾಟಿದೆ ಎಲ್ಲ ಕಲಾವಿದರಿಗೂ ಆಗಿದೆ.
ಎಲ್ಲರಿಗೆ ನಿಮಗೆ ಇದ್ರಾಗ ಎಲ್ಲರೂ.
ಹ್ಞೂ ಹ್ಞೂ ವೃತ್ತಿ ರಂಗಭೂಮಿಯಲ್ಲಿ ಸೇವೆ ಮಾಡ್ತಕ್ಕಂಥ 58 ವರ್ಷ ದಾಟಿದಂಥ ಎಲ್ಲ ಕಲಾವಿದರಿಗೂ ಆಗ್ಲಿಕ್ಕೆ ಕಾರಣ ಅಂದರೆ ಇದೇ ಈ ಕಂಪನಿಯನ್ನು ಸ್ಥಾಪನೆ ಮಾಡಿದಂಥ ಶ್ರೀಯುತ LB Sheikh master ಅವರು ನಾಟಕ ಅಕಾಡೆಮಿ ಅಧ್ಯಕ್ಷರಾದಾಗ ವೃತ್ತಿ ರಂಗಭೂಮಿಯಲ್ಲಿ 58 ವರ್ಷ ಆದಂಥ ಕಲಾವಿದರನ್ನು ಸರ್ವರನ್ನು ಗುರುತಿಸಿ, ಉಮಾಶ್ರೀ ಅವರು ಅವಾಗ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾಗಿದ್ದರಲ್ಲ, ಅವ್ರಿಗೆ ಗೊತ್ತಿತ್ತು ಕಲಾವಿದರ ನೋವು ಏನು ಅನ್ನೋದು ಗೊತ್ತಿದ್ದು, ಏಕಕಾಲಕ್ಕನೇ ಅವರಿದ್ದಾಗ ಒಂದು ಸುಮಾರು ಒಂದು 4000 ಜನ ಕಲಾವಿದರನ್ನ ಗುರುತಿಸಿ ಅವಾಗೆಲ್ಲ ಕಂಪನಿಯಲ್ಲಿ ವಯಸ್ಸಾದಂಥ ಕಲಾವಿದರಿಗೆಲ್ಲರಿಗೂ ಮಾಶಾಸನ ಮಾಡಿಸಿದರೆ ಮಾಶಾಸನ ಬರ್ತಾ ಇದೆ. ಈಗ ಒಂದು 4-5 ತಿಂಗಳಿಂದ ಈ ಭಾಗ್ಯಗಳ ಸಲುವಾಗಿ ಸರ್ಕಾರದ ಕೊರತೆ ಮತ್ತು ಅದಕ್ಕೆ ಅನುಸರಿಸಲೇಬೇಕಲ್ರಿ ನಾವು, ನಮ್ಮದು ಅಷ್ಟೇ ನಡೀಲಿ ಅಂದ್ರೆ ಹೆಂಗೆ ನಡೀತದೆ?
ಹ್ಞೂ ಹ್ಞೂ
ತಾವು ನಾಟಕ ರಂಗಕ್ಕೆ ಬಂದಿದ್ದೀರಿ, ಇದಕ್ಕೆ ತಮ್ಮ ಕುಟುಂಬದ ಸದಸ್ಯರ ಒಪ್ಪಿಗೆ?
ಕುಟುಂಬದ ಸದಸ್ಯರ ಒಪ್ಪಿಗೆ ಇರಲಿಲ್ಲ ರೀ. ನಮ್ಮನ್ನು ನಾಟಕ ಕಂಪ್ನಿಗೆ ಬಂದಾಗ ಮತ್ತೆ ರಮೇಶ್ ಕರ್ಕೊಂಡು ಹೋಗೋಕೆ ಪ್ರಯತ್ನ ಪಟ್ಟರು. ನಾವೇನು ಅಲ್ಲಿ ಊರಾಗ ಮತ್ತೆ ಬಾಳೆ ಮಾಡಲಿಲ್ಲ ರೀ. ಊರಾಗ ಹಿಡ್ಕೊಂಡು ಹೋಗಿ ಲಗ್ನ ಮಾಡಿದರು. ಲಗ್ನ ಮಾಡಿದ ಕೂಡಲೇ ಮತ್ತೆ ಹೆಣ್ಮಕ್ಳ ಜೊತೆ ಕಾಂಪ್ರಮೈಸ್ ಆಗಿ ಹೋಗೋದು ಬರೋದು ಇಟ್ಕೊಂಡಿವಿ ರೀ.
ನಮಗೆ ಮೂರು ಜನ ಹೆಣ್ಮಕ್ಳು, ಎರಡು ಜನ ಗಂಡ್ಮಕ್ಳು. ಮೊದಲನೇ ಮಗ BA ಮುಗಿತು, ಅವನು ಬೆಂಗಳೂರಲ್ಲಿ ಪ್ರೈವೇಟ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ. ಎರಡನೇ ಮಗಳದು BA B.Ed ಆಯಿತು, ಅವಳು ಮದುವೆ ಮಾಡ್ಕೊಂಡು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಕೊಟ್ಟಿದ್ದೀವಿ, ಅವರು ದುಬೈದಲ್ಲಿ ಇರ್ತಾರೆ. ಮೂರನೇ ಮಗ BCom ಮುಗೀತು, ಅವನು ಫಿಲಮ್ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ ರೀ. ಆಮೇಲೆ ಎರಡನೇ ಮಗಳು ಅವಳಿಗೆ ಇಂಜಿನಿಯರಿಂಗ್ ಆಗಿದೆ ರೀ, ಅವಳು ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ದಾಳೆ. ಮೂರನೇ ಮಗಳು ಡೆಂಟಲ್ ಡಾಕ್ಟ್ರಾಗಿ ವರ್ಕ್ ಮಾಡ್ತಾ ಇದ್ದಾಳೆ ಬೆಂಗಳೂರಲ್ಲಿ. ಇದು ನಮ್ಮ ನಾಟಕ ಕಂಪನಿಯಲ್ಲಿ ಇದ್ದುಕೊಂಡು ಮಕ್ಕಳಿಗೆ ಮಾಡಿದಂಥ ಕರ್ತವ್ಯ.
ಒಟ್ಟಾರೆ ಅಲ್ಲ, ಎಲ್ಲ ಮಕ್ಕಳನ್ನು ಒಳ್ಳೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಿರಿ.
ಎಲ್ಲರೂ ಒಂದು ನನಗೊಂದು ಕ್ವಶನ್ ಮಾಡಿದ್ರು, ಅಲ್ರಿ ನೀವು ವೃತ್ತಿ ರಂಗಭೂಮಿ ಬೆಳಿಬೇಕು, ವೃತ್ತಿ ರಂಗಭೂಮಿ ಬೆಳಿಬೇಕು ಅಂತ ಹೇಳ್ತೀರಿ, ಮತ್ತು ನಿಮ್ಮವ್ರನ್ನೇ ನೀವು ರಂಗಭೂಮಿ ಕರ್ಕೊಂಬಂದಿಲ್ಲಲ್ಲ ಅಂತ ಕೇಳಿದಾಗ ನಾನಂದೆ,
ಸರಿ.
ಸಹಜ ಸಹಜ ಅದು.
ಮಾವಿನ ಹಣ್ಣು ಆಟೋಮೆಟಿಕ್ ಆಗಿ ಹಣ್ಣಾದ್ರೆ ಮಾತ್ರ ರುಚಿ ಕೊಡುತ್ತೆ ಹೊರತಾಗಿ ಕಾಯಿನೇ ಒತ್ತಿ ಈಚೆಗೆ ಈಚೆಗೆ ಹಣ್ಣು ಮಾಡಿದ್ರೆ ಅದು ಬಾಯಿ ಸಿಗೋದು ಹುಳಿನೇ ಅಂತ ಅನ್ನೋಂಗ, ಅವರಿಗೆ ಈ ಅಭಿರುಚಿ ಇಲ್ಲ ಅಂತಂದಾಗ ಅವ್ರನ್ನ ಇಲ್ಲಿ ಕರ್ಕೊಂಡು ಬಂದ್ರೆ ಅವ್ರು ನಿಲ್ಲಲ್ಲ.
ನಿಲ್ಲಂಗಿಲ್ಲ.
ಸಹಜ.
ಯಾವುದೇ ಒತ್ತಾಯದಿಂದ ಹಿಡ್ಕೊಂಬಂದು ನಾಯಿ ಮಲ ಹಿಡಿದಿಲ್ಲ, ಬೇಟೆ ಆಡೋದಿಲ್ಲ ಅಂತ ಹೇಗೆ ಹೇಳ್ತಾರೋ ಆಗ ಅವ್ರು ನನ್ನ ಹತ್ರ ಇರ್ಲಿಕ್ಕೆ ಇಷ್ಟನೇ ಪಡಲಿಲ್ಲ.
ಹ್ಞೂ.
ನಮ್ಮನ್ನು ಅವ್ರು ಎಜಿಟೇಟ್ ಮಾಡಾಕತ್ತಿದ್ರು. ಹಾಗಾಗಿ ನಮ್ಮ ಹೆಣ್ಮಕ್ಳ ಜೊತೆನೇ ಅಲ್ಲಿ ರಂಗಂಪೇಟೆಯಲ್ಲಿ ಒಂದು ಮನೆ ಮಾಡಿ ಅವ್ರಿಗೆ ಓದೋದಕ್ಕಂತ ಬಿಟ್ಟಿವಿ. ನಮ್ಮ ಹೆಣ್ಮಕ್ಳು ತಮ್ಮಂದಿರು ಹೈಸ್ಕೂಲು ಹೆಡ್ ಮಾಸ್ಟ್ರು, ಗಂಡ ಹೆಂಡತಿ ಇಬ್ಬರು ಅವರ ನಿರ್ದೇಶನದಲ್ಲಿ ಓದಿದ್ರು SSLCವರೆಗೂ.
ಹ್ಞೂ.
ತದನಂತರ ಉನ್ನತ ವ್ಯಾಸಂಗಕ್ಕೋಸ್ಕರ ನಾನು ನಾಟಕ ಕಂಪ್ನಿಯಲ್ಲಿ ದುಡ್ದಂಥ ದುಡ್ಡನ್ನೇ ಖರ್ಚು ಮಾಡಿ ಅವರಿಗೆ ವಿದ್ಯಾಭ್ಯಾಸ ಕೊಡಿಸಿದೆ.
ಅಡ್ಡಿಲ್ಲ ಸರ್.
ಇದು ಮಾತ್ರ ನಾನು ರಂಗಭೂಮಿಯಲ್ಲಿ ಕೂತು ಹೇಳ್ತೀನಿ.
ಅಲ್ಲ ಅಲ್ಲ.